ಪ್ರಿಯರೇ, Vijays ಇಂಗ್ಲಿಷ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಕೇಳಿ ಕಲಿ ಈ ವಿಡಿಯೋ ಶೃಂಖಲೆಯ ಮೂರನೆಯ ವಿಡಿಯೋ ಇದು. ಮೊದಲನೇ ವಿಡಿಯೋದಲ್ಲಿ ಇಂಗ್ಲಿಷ್ನಲ್ಲಿ ಬಳಸುವ ಪ್ರನೌನ್ಸ್ ಅಂದರೆ ಸರ್ವನಾಮಗಳ ಬಗ್ಗೆ ಕಲ್ತಿದ್ದೀರಿ. ಎರಡನೇ ವಿಡಿಯೋದಲ್ಲಿ ಕೆಲವು ಕ್ರಿಯಾಪದಗಳನ್ನು ಕಲ್ತಿದ್ದೀರಿ. ಇದು ಮೂರನೆಯ ವಿಡಿಯೋ. ಇದರಲ್ಲಿ ಇನ್ನಷ್ಟು ಕ್ರಿಯಾಪದಗಳನ್ನು ತೆಗೆದುಕೊಂಡಿದೆ. ಇದರಲ್ಲಿ ಕೊಟ್ಟಿರುವ ಕೆಲವು ಶಬ್ದಗಳು ನಿಮಗೆ ಆಲ್ರೆಡಿ ಗೊತ್ತಿರಬಹುದು. ಪ್ರತಿ ಪುಟದ ಆರಂಭದಲ್ಲಿ ವಿಡಿಯೋನ ನಿಲ್ಲಿಸಿ ನಿಮಗೆ ಯಾವ್ಯಾವ ಶಬ್ದಗಳು ಬರೋದಿಲ್ವೋ ಅವುಗಳನ್ನು ಸಪ್ರೇಟಾಗಿ ಬರೆದಿಟ್ಕೊಳ್ಳಿ. ಬರೆಯಲಿಕ್ಕೆ ಬಾರದೇ ಇರುವ ಮಕ್ಕಳಿಗೆ ಕೇವಲ ಕೇಳಿಸಿಬಿಡಿ ಅಷ್ಟೇ. ಪದೇ ಪದೇ ಕೇಳುವುದರಿಂದನೇ ಈ ಶಬ್ದಗಳು ನಿಮಗೆ ಬಂದ್ಬಿಡ್ತವೆ. ಈ ಚಾನೆಲ್ನ ಸಹಾಯದಿಂದ ಎಂಥವರಿಗೂ ಇಂಗ್ಲೀಷನ್ನು ಕಲಿಸ್ಬೋದು, ಕಲಿಬಹುದು. ಇಲ್ಲಿ ವಿಡಿಯೋನ ನಿಲ್ಲಿಸಿ ಅರ್ಥ ಗೊತ್ತಿರದ ಶಬ್ದಗಳನ್ನು ಬರೆದಿಟ್ಟುಕೊಳ್ಳಿ. ಕಿಕ್ ಒದೆ, ಕಿಲ್ ಕೊಲ್ಲು, ಗ್ರೋ ಬೆಳೆಸು, ಸ್ಟಿಕ್ ಅಂಟಿಸು ಮತ್ತು ಕೋಲು, ಲಿವ್ ವಾಸಿಸು ಜೀವಿಸು, ಲೀವ್ ಬಿಡು ಮತ್ತು ರಜೆ, ಫೈಟ್ ಹೊಡೆದಾಡು ಗುದ್ದಾಡು ಮತ್ತು ಹೋರಾಟ, ಬ್ರಿಂಗ್ ತೆಗೆದುಕೊಂಡು ಬಾ, ಲೀಡ್ ಮುನ್ನಡೆಸು, ಲೀಪ್ ನೆಗೆ ಜಿಗಿ, ಕ್ರಿಯೇಟ್ ಸೃಷ್ಟಿ ಮಾಡು ಸೃಷ್ಟಿಸು, ಡೆಸ್ಟ್ರಾಯ್ ಧ್ವಂಸ ಮಾಡು ಹಾಳು ಮಾಡು, ಪ್ರೇ ಪ್ರಾರ್ಥಿಸು, ಬ್ಲೆಸ್ ಆಶೀರ್ವಾದ ಮಾಡು, ಬ್ಲೇಮ್ ಆರೋಪಿಸು ಮತ್ತು ಆರೋಪ, ಗೆಸ್ ಊಹಿಸು ಮತ್ತು ಊಹೆ, ಪೇ ಕೊಡು ಸಂದಾಯ ಮಾಡು, ರಿಸೀವ್ ಪಡೆ ಸ್ವೀಕರಿಸು, ಟ್ರಾನ್ಸ್ಫರ್ ವರ್ಗಾಯಿಸು ಮತ್ತು ವರ್ಗಾವಣೆ, ವೇಟ್ ಕಾಯಿ ದಾರಿ ನೋಡು, ಹೋಪ್ ಆಶಿಸು ಮತ್ತು ಆಶಯ, ವಿಶ್ ಇಚ್ಛೆ ಪಡು ಹರಸು ಮತ್ತು ಬಯಕೆ, ಡ್ರೀಮ್ ಕನಸು ಕಾಣು ಮತ್ತು ಕನಸು, ಅಡ್ಜಸ್ಟ್ ಹೊಂದಿಕೊಳ್ಳು. ಇದು ಎರಡನೇ ಪುಟ. ಇಲ್ಲಿ ವಿಡಿಯೋ ನಿಲ್ಲಿಸಿ ಶಬ್ದಗಳನ್ನು ಬರೆದುಕೊಳ್ಳಿ. ಅಪ್ಲೈ ಅರ್ಜಿ ಸಲ್ಲಿಸು, ಆವೇದಿಸು, ಅನ್ವಯಿಸು, ಆರ್ಗ್ಯೂ ವಾದಿಸು, ಅರೇಂಜ್ ಹೊಂದಿಸು, ಜೋಡಿಸು, ನಿಭಾಯಿಸು, ಅಟ್ಯಾಚ್ ಲಗತ್ತಿಸು, ಅಟೆಂಡ್ ಹಾಜರಾಗು, ಅಟ್ರಾಕ್ಟ್ ಆಕರ್ಷಿಸು, ಅವಾಯ್ಡ್ ತಪ್ಪಿಸು, ದೂರವಿರಿಸು, ಬ್ಯಾನ್ ನಿಷೇಧಿಸು, ನಿಷೇಧ, ಬೈಂಡ್ ಕಟ್ಟು.
ಬ್ಲಾಕ್, ತಡೆಹಿಡಿ, ನಿರ್ಬಂಧಿಸು. ಬಾರೋ, ಸಾಲ ಪಡೆ. ಬಿಲ್ಡ್, ಕಟ್ಟು. ಬ್ರೇಕ್, ಮುರಿ. ಟರ್ನ್, ಹೊರಳು ಮತ್ತು ಸರದಿ. ರಿಟರ್ನ್, ತಿರುಗಿಸು, ಮರಳಿ ಬಾ. ಕ್ವೆಶ್ಚನ್, ಪ್ರಶ್ನಿಸು ಮತ್ತು ಪ್ರಶ್ನೆ. ಆನ್ಸರ್, ಉತ್ತರಿಸು ಮತ್ತು ಉತ್ತರ. ಟೇಸ್ಟ್, ರುಚಿ ನೋಡು ಮತ್ತು ರುಚಿ. ಕ್ಲಾಪ್, ಚಪ್ಪಾಳೆ ತಟ್ಟು ಮತ್ತು ಚಪ್ಪಾಳೆ. ಸ್ಲ್ಯಾಪ್, ಕೆನ್ನೆಗೆ ಹೊಡೆ ಮತ್ತು ಕಪಾಳ ಮೋಕ್ಷ. ರಾಬ್, ದರೋಡೆ ಮಾಡು. ಅಲೋ, ಅನುಮತಿಸು. ಡಿಗ್, ಅಗಿ, ತೆಗ್ಗು ತೋಡು. ಡೀಲ್, ವ್ಯಾಪಾರ ಕುದುರಿಸು. ಇದು ಪುಟ 3. Check your knowledge. Light, ದೀಪ ಹಚ್ಚು, ಬೆಳಗು ಮತ್ತು ಬೆಳಕು. ಆರ್ಡರ್, ಆಜ್ಞೆ ಮಾಡು. ಪಿಂಚ್, ಚಿವುಟು, ಹಿಸುಕು, ನೋಯಿಸು ಮತ್ತು ಚಿಟಿಕೆ. ನಿಪ್, ಚಿವುಟು. ಪ್ಲಕ್, ಕಿತ್ತು. ವಿನ್, ಗೆಲ್ಲು. ಬರ್ನ್, ಸುಡು. ಬೇರ್, ಸಹಿಸಿಕೊಳ್ಳು. ಲಾಕ್, ಬೀಗ ಹಾಕು ಮತ್ತು ಬೀಗ. ಲೆಟ್, ಹೋಗಲು ಬಿಡು, ಅವಕಾಶ ಕೊಡು. ಪೇಂಟ್, ಬಣ್ಣ ಹಚ್ಚು ಮತ್ತು ಬಣ್ಣ. ಸ್ಟೋರ್, ಸಂಗ್ರಹಿಸು ಮತ್ತು ಸಂಗ್ರಹಿಸಿಟ್ಟ ಜಾಗ. ಬೆಗ್, ಭಿಕ್ಷೆ ಬೇಡು. ಫೈಂಡ್, ಹುಡುಕು. ಬುಲಿ, ಹೆದರಿಸು. ಸ್ಕೇರ್, ಭಯ ಬೀಳಿಸು. ಫಿಯರ್, ಭಯಪಡು. ಟಾರ್ಚರ್, ಚಿತ್ರಹಿಂಸೆ ಮಾಡು. ಸ್ಕೋಲ್ಡ್, ಬೈಯು. ಚೇಸ್, ಹಿಮ್ಮೆಟ್ಟಿ ಹೋಗು, ಓಡಿಸು. ಡಿವೈಡ್, ಇಬ್ಬಾಗ ಮಾಡು ಅಥವಾ ಒಡೆ. ಡಿಸೈಡ್, ನಿರ್ಧರಿಸು. ವೇಯ್, ತೂಕ ಮಾಡು. ವಾರ್ನ್, ಎಚ್ಚರಿಕೆ ನೀಡು, ಮುನ್ನೆಚ್ಚರಿಸು. ಈ ವಿಡಿಯೋದಲ್ಲಿ ಬಂದಿರುವ ಕೆಲವು ಶಬ್ದಗಳನ್ನು ನೀವು ಕಲಿತಿದ್ರೆ ಕೂಡ ನಿಮ್ಮ ನಾಲೆಜ್ ಮೊದಲಿಗಿಂತ ಹೆಚ್ಚಾಯಿತು. ಹೀಗೆಯೇ ಇಂಗ್ಲೀಷನ್ನು ತುಂಬ ಚೆನ್ನಾಗಿ ಕಲಿತಾ ಹೋಗಿ. ಈಗ ನೀವು ಪಟ್ಟ ಶ್ರಮ ಮುಂದೆ ನಿಮಗೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಇದಕ್ಕೆ ಒಂದು ಲೈಕ್ ಕೊಡಿ. ಇನ್ನೂ ತುಂಬ ಕಲಿಯೋಕಿದೆ, ಅದಕ್ಕೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. Thank you. Jai Hind.